ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ನಾನಿವತ್ತು ಯಾವ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ದೇವರ ಪೂಜೆಯನ್ನು ಮಾಡುವುದು ಒಂದು ಸಾಮಾನ್ಯವಾದಂತಹ ಸಂಪ್ರದಾಯ. ದೇವರ ಪೂಜೆಯನ್ನು ಮಾಡಲು ಹಲವಾರು ವಸ್ತುಗಳು ಬೇಕು, ಅಥವಾ ದೇವರನ್ನು ಮನದಲ್ಲೇ ನೆನೆದರೂ ಕೂಡ ಅದು ಒಂದು ರೀತಿಯ ಪೂಜೆಯೇ ಆಗುತ್ತದೆ. ಆದರೆ ಪೂಜೆಯನ್ನು ಮಾಡಲು ಕೆಲವು ವಸ್ತುಗಳು ಅಥವಾ ಕೆಲವು ಪಾತ್ರೆಗಳು ಬೇಕಾಗುತ್ತದೆ. ದೇವರ ಫೋಟೋ, ಅದರ ಮುಂದೆ ಕಳಶ ಇಡಲು ಪಾತ್ರೆಗಳು, ಕಡ್ಡಿ ಹಚ್ಚಲು ಒಂದು, ಅದನ್ನು ಸಿಕ್ಕಿಸಲು ಒಂದು ಪಾತ್ರೆ, ಅಥವಾ ಕರ್ಪೂರವನ್ನು ಬೆಳಗಿಸಲು ಒಂದು ಪಾತ್ರೆ, ದೀಪವನ್ನು ಬೆಳಗಿಸಲು ಒಂದು ಪಾತ್ರೆ, ಮಡಿಲಕ್ಕಿಯನ್ನು ಇಡಲಿಕ್ಕೆ ಒಂದು ಪಾತ್ರೆ, ಪ್ರಸಾದವನ್ನು ಇಡಲಿಕ್ಕೆ ಒಂದು ಪಾತ್ರೆ, ಹೀಗೆ ಪೂಜೆಯನ್ನು ಮಾಡೋದಕ್ಕೂ ಕೂಡ ಕೆಲವು ಪಾತ್ರೆಗಳು ಬೇಕಾಗುತ್ತದೆ. ಆದರೆ ಇಲ್ಲಿ ದೇವರ ಪೂಜೆಯನ್ನು ಮಾಡಲು ತಾಮ್ರದ ಪಾತ್ರೆಯನ್ನು ಏಕೆ ಯೂಸ್ ಮಾಡಬೇಕು, ಯಾಕೆ ಬಳಸಬೇಕು? ತಾಮ್ರ, ಕಂಚು, ಹಿತ್ತಾಳೆ, ಮಣ್ಣಿನ ಪಾತ್ರೆ ಇವುಗಳಲ್ಲಿ ಯಾವುದನ್ನು ಬಳಸಿದರೆ ಒಳ್ಳೆಯದು, ಯಾವುದರಿಂದ ಪೂಜೆ ಮಾಡಿದರೆ ಒಳ್ಳೆಯದು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಬನ್ನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ದೇವರ ಪೂಜೆಯನ್ನು ಮಾಡುವುದಕ್ಕಾಗಿ ನಾವು ಅನೇಕ ರೀತಿಯ ಲೋಹದ ಪಾತ್ರೆಗಳನ್ನು ಬಳಸುತ್ತೇವೆ. ಎಲ್ಲ ರೀತಿಯ ಲೋಹದ ಪಾತ್ರೆಗಳಿಂದ ದೇವರನ್ನು ಪೂಜಿಸುವುದರಿಂದ ಯಾವುದೇ ಫಲ ದೊರೆಯುವುದಿಲ್ಲ. ದೇವರ ಪೂಜೆಯನ್ನು ತಾಮ್ರದ ಪಾತ್ರೆಗಳಿಂದ ಮಾಡಬೇಕು ಅಥವಾ ತಾಮ್ರದ ವಸ್ತುಗಳಿಂದ ಮಾಡಬೇಕು. ದೇವರ ಪೂಜೆಯನ್ನು ತಾಮ್ರದ ಪಾತ್ರೆಗಳಿಂದಲೇ ಏಕೆ ಮಾಡಬೇಕು, ಇದರಿಂದ ಆಗುವಂತಹ ಪ್ರಯೋಜನಗಳೇನು ಎಂಬುದನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಪೂಜೆ ಅತ್ಯಗತ್ಯ ಸಂಪ್ರದಾಯವಾಗಿದೆ. ಧಾರ್ಮಿಕ ಗ್ರಂಥಗಳಲ್ಲಿಯೂ ಪೂಜೆಗೆ ಸಂಬಂಧಿಸಿದ ಹಲವು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಪೂಜೆಗೆ ಯಾವ ಲೋಹದ ಪಾತ್ರೆಗಳನ್ನು ಬಳಸಬೇಕು ಎಂಬುದನ್ನು ಪೂಜೆ ನಿಯಮಗಳಲ್ಲಿ, ಪೂಜೆ ವಿಧಿ ವಿಧಾನಗಳಲ್ಲಿ ಹೇಳಲಾಗಿದೆ. ಸಾಮಾನ್ಯವಾಗಿ ಜನರು ಪೂಜೆಯನ್ನು ಮಾಡುವಾಗ ನಮ್ಮ ಮನೆಯಲ್ಲಿರುವಂತಹ ಲೋಹದ ಪಾತ್ರೆಗಳನ್ನೇ ಬಳಸುತ್ತಾರೆ. ಅವರು ಆ ಲೋಹದ ಬಗ್ಗೆ ಹೆಚ್ಚು ಗಮನ ಹರಿಸುವುದಿಲ್ಲ. ಇಂತಹ ತಪ್ಪನ್ನು ನೀವು ಮಾಡಲು ಹೋಗಬಾರದು. ಧಾರ್ಮಿಕ ಗ್ರಂಥಗಳಲ್ಲಿಯೂ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಉಲ್ಲೇಖಿಸಲಾಗಿದೆ. ಪೂಜೆಯನ್ನು ಮಾಡುವಾಗ ಯಾವ ಲೋಹದ ಪಾತ್ರೆಗಳನ್ನು ಬಳಸಬೇಕು ಎಂಬುದನ್ನು ನೋಡುವುದಾದರೆ, ದೇವರ ಪೂಜೆಯನ್ನು ಮಾಡುವಾಗ ನೀವು ಚಿನ್ನ, ಬೆಳ್ಳಿ, ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನು ಬಳಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ಚಿನ್ನವನ್ನು ಅತ್ಯುತ್ತಮ ಲೋಹವೆಂದು ಪರಿಗಣಿಸಲಾಗುತ್ತದೆ. ಆದರೆ ದೇವರಿಗೆ ತಾಮ್ರವು ತುಂಬಾ ಪ್ರಿಯವಾದಂತಹ ಒಂದು ಲೋಹವಾಗಿದೆ. ವರಾಹ ಪುರಾಣದಲ್ಲಿಯೂ ಕೂಡ ತಾಮ್ರದ ಪಾತ್ರೆಗಳನ್ನು ಬಳಸಿ ಪೂಜೆ ಮಾಡುವುದರ ಬಗ್ಗೆ ಉಲ್ಲೇಖವಿದೆ. ವರಾಹ ಪುರಾಣದಲ್ಲಿ ದೇವರಿಗೆ ತಾಮ್ರ ಹೇಗೆ ಪ್ರಿಯ ಎಂದು ಹೇಳಲಾಗಿದೆ. ಮೊದಲನೆಯದಾಗಿ ವರಾಹ ಪುರಾಣದಲ್ಲಿ ತಾಮ್ರದ ಉಲ್ಲೇಖವನ್ನು ಹೇಗೆ ಮಾಡಿದ್ದಾರೆ ಎಂಬುದನ್ನು ನೋಡುವುದಾದರೆ, ತಾಮ್ರವು ಮಂಗಳಕರ, ಪವಿತ್ರ ಮತ್ತು ದೇವರಿಗೆ ಬಹಳ ಪ್ರಿಯವಾದಂತಹ ಲೋಹವಾಗಿದೆ. ತಾಮ್ರದ ಪಾತ್ರೆಯಲ್ಲಿ ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸಿದರೆ ಅದು ಆತನಿಗೆ ತುಂಬಾ ಪರಿಯಾಗಿರುತ್ತದೆ ಎಂದು ಹೇಳಲಾಗಿದೆ. ತಾಮ್ರದ ಪಾತ್ರೆಯಲ್ಲಿ ಪೂಜೆಯಲ್ಲಿ ಬಳಸುವ ಲೋಹವೆಂದು ಪರಿಗಣಿಸಲಾಗುತ್ತದೆ. ತಾಮ್ರದ ಪಾತ್ರೆಯಿಂದ ಸೂರ್ಯನಿಗೆ ನೀರು ಅರ್ಪಿಸುವುದು ಅಥವಾ ಆರ್ಘ್ಯವನ್ನು ಅರ್ಪಿಸುವಂತಹ ಪ್ರತೀತಿ ಇದೆ. ತಾಮ್ರವು ಎಲ್ಲ ರೀತಿಯಲ್ಲಿಯೂ ಮಂಗಳಕರ ಮತ್ತು ಪವಿತ್ರ ಲೋಹವಾಗಿದೆ ಎಂದು ಈ ವರಾಹ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ದೇವರಿಗೆ ತಾಮ್ರದ ಲೋಹವೇ ಏಕೆ ಪ್ರಿಯ ಎಂಬುದನ್ನು ನೋಡುವುದಾದರೆ, ದೇವತೆಗಳಿಗೆ ತಾಮ್ರವು ಏಕೆ ಹೆಚ್ಚು ಪ್ರಿಯವಾಗಿದೆ ಎಂಬುದಕ್ಕೆ ಸಂಬಂಧಿಸಿದ ಕಥೆಯು ವರಾಹ ಪುರಾಣದಲ್ಲಿ ಕಂಡುಬರುತ್ತದೆ. ವರಾಹ ಪುರಾಣದಲ್ಲಿನ ಈ ಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಗುಡಕೇಶ ಎಂಬ ರಾಕ್ಷಸನು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದ. ಕಠೋರ ತಪಸ್ಸನ್ನು ಮಾಡಿ ವಿಷ್ಣುವನ್ನು ಸಂತುಷ್ಟಗೊಳಿಸಿ, ನನ್ನ ಮರಣವು ನಿನ್ನ ಸುದರ್ಶನ ಚಕ್ರದಿಂದ ಆವೃತವಾಗಿರಬೇಕು ಮತ್ತು ಮರಣಾನಂತರ ನನ್ನ ದೇಹವು ತಾಮ್ರವಾಗಿರಬೇಕು ಹಾಗೂ ಇದು ಜಗತ್ತಿನ ಅತ್ಯಂತ ಪವಿತ್ರ ಲೋಹವಾಗಿರಬೇಕು ಮತ್ತು ಅದರಿಂದ ತಯಾರಿಸಿದ ಪಾತ್ರೆಗಳಿಂದ ದೇವತೆಗಳನ್ನು ಪೂಜಿಸಬೇಕು ಎಂಬಂತಹ ವರವನ್ನು ಕೇಳಿಕೊಂಡನು. ಗುಡಾಕೇಶನ ದೇಹ ತಾಮ್ರವಾಯಿತು. ತಾಮ್ರವನ್ನು ವಿಷ್ಣುವಿನ ಅತ್ಯಂತ ಪ್ರಿಯ ಲೋಹವೆಂದು ಪರಿಗಣಿಸಲಾಯಿತು ಮತ್ತು ವಿಷ್ಣುವು ಅದರಂತೆ ಅವನು ಕೇಳಿದಂತಹ ವರವನ್ನು ಕೊಟ್ಟನು. ತದಾದ ನಂತರ ಅವನ ಒಂದು ಸಾವು ಸುದರ್ಶನ ಚಕ್ರದಿಂದಲೇ ಆಯಿತು ಮತ್ತು ಅವನು ತಾಮ್ರದ ಲೋಹವಾಗಿ ಮಾರ್ಪಾಡಾದನು. ಅದನ್ನೇ ಬಳಸಿ ವಿಷ್ಣುವಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಅದು ವಿಷ್ಣುವಿನ ಅತ್ಯಂತ ಪ್ರಿಯ ಲೋಹವಾಯಿತು. ತಾಮ್ರವನ್ನು ವಿಷ್ಣುವಿನ ವರವಾಗಿ ಅತ್ಯಂತ ಪವಿತ್ರ ಲೋಹವೆಂದು ಪರಿಗಣಿಸಲಾಯಿತು ಮತ್ತು ದೇವರು ಹಾಗೂ ದೇವತೆಗಳು ಈ ಲೋಹದ ಪಾತ್ರೆಗಳಿಂದ ಮಾಡಿದ ಪೂಜೆಯನ್ನು ಸ್ವೀಕರಿಸಲು ಪ್ರಾರಂಭಿಸಿದರು. ದೇವರ ಪೂಜೆಯನ್ನು ನಾವು ವಿವಿಧ ಲೋಹಗಳಿಂದ ಮಾಡುತ್ತೇವೆ.
ಅದರ ಬದಲಾಗಿ ತಾಮ್ರದ ಪಾತ್ರೆಯ ಮೂಲಕ ಮಾಡುವುದು ಉತ್ತಮ. ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಮಾಡಲಯ್ಯ ಎಂದು ಚಿಂತಿಸುತ್ತಾ ಕೂರುವ ಬದಲು ಉಳ್ಳವರು ಚಿನ್ನದಿಂದ ದೇವರನ್ನು ಪೂಜಿಸಿದರೆ ನೀವು ತಾಮ್ರದಿಂದ ದೇವರನ್ನು ಪೂಜಿಸಿ. ಚಿನ್ನದಿಂದ ಪೂಜಿಸುವಂತಹ ಒಂದು ಸಿರಿತನವನ್ನು ನನಗೂ ಕೊಡಪ್ಪ ಎಂದು ಕೇಳಿಕೊಂಡರೆ ಖಂಡಿತವಾಗಿಯೂ ಆ ದೇವರು ಒಲಿಯುತ್ತಾನೆ. ನೀವು ಚಿನ್ನದಿಂದ ಮಾಡಿದ ಪೂಜೆಯನ್ನು ಮಾಡಿದಷ್ಟೇ ಫಲ ಈ ತಾಮ್ರದ ಪಾತ್ರೆಯಿಂದ ಮಾಡಿದ ಪೂಜೆ ಮಾಡಿದರೂ ಕೂಡ ನೀವು ಸಮಾನವಾದಂತಹ ಫಲವನ್ನು ಪಡೆದುಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ತಾಮ್ರದ ಅಥವಾ ಹಿತ್ತಾಳೆಯ ಪಾತ್ರೆಗಳಿಂದ ಪೂಜೆ ಮಾಡೋದಾದರೆ ಯಾವೆಲ್ಲ ವಸ್ತುಗಳಿಂದ ಪೂಜೆ ಮಾಡಬೇಕು ಮತ್ತು ತಾಮ್ರದ ಪಾತ್ರೆಯಿಂದ ಪೂಜೆ ಮಾಡಿದರೆ ನಿಮಗೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುತ್ತೇವೆ, ಆದರೆ ನಾವು ಬಳಸುವಂತಹ ವಸ್ತುಗಳು ಸರಿಯಾದ ಕ್ರಮದಲ್ಲಿರಬೇಕು. ಬಳಸುವಂತಹ ಹೂವು, ಹಣ್ಣುಗಳು, ನೈವೇದ್ಯವಾಗಿರಬಹುದು, ತೆಂಗಿನಕಾಯಿಯಾಗಿರಬಹುದು, ಅವೆಲ್ಲವೂ ಮುಖ್ಯ. ಹಾಗೆಯೇ ನಾವು ಯಾವ ವಸ್ತುವಿನಿಂದ, ಯಾವ ಲೋಹದಿಂದ ಪೂಜೆ ಮಾಡುತ್ತಿದ್ದೇವೆ ಎಂಬುದು ಕೂಡ ಅತ್ಯಂತ ಮುಖ್ಯವಾಗಿರುತ್ತದೆ. ಹಾಗಾಗಿ ಇನ್ನು ಮುಂದೆ ಈ ಮಾಹಿತಿಯನ್ನು ತಿಳಿದುಕೊಂಡ ನಂತರ ನೀವು ಕೂಡ ತಾಮ್ರದ ಪಾತ್ರೆಯಲ್ಲಿ ಪೂಜೆ ಮಾಡುವುದನ್ನು ಅನುಸರಿಸಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.